ಸೂಪರ್ ಭವಿಷ್ ಅವರೇ. ಸೊ ಇಲ್ಲಿ ಹರಿಶ್ಚಂದ್ರ ಅನ್ನುವಂತಹ ಹೆಸರು ಕೊಟ್ಟಿದ್ದಾರೆ ನೀವು ಆ್ಯಕ್ಚುಲಿ. ಸೊ ರಿಯಲ್ ಲೈಫಲ್ಲಿ ಭವಿಷ್ ಅವರು ಸತ್ಯ ಹರಿಶ್ಚಂದ್ರನ ಅಥವಾ ಸುಳ್ಳು ಹೇಳ್ತಾರಾ ಹೇಗೆ ಅಂತ?
ಈಗ ಸುಜಯ್ ಅವರು ಹೇಳಿ, ರಿಯಲ್ ಲೈಫಲ್ಲಿ ಸುಳ್ಳು ಮಾತ್ರ ಅಲ್ಲ, ಸತ್ಯ ಮಾತ್ರ ಹೇಳ್ತೀರಾ, ಸುಳ್ಳು ಹೇಳ್ತೀರಾ?
ಹಾಂ, ನಾನು ಸತ್ಯ ಹರಿಶ್ಚಂದ್ರ ಅಂತ ಹೆಸರಿಟ್ಕೊಂಡಿಲ್ಲ, ನನ್ನ ಹೆಸರು ಸುಜಯ್ ಅಂತ.
ಇಲ್ಲ ಇಲ್ಲಪ್ಪ, ನನ್ನ ಹೆಸರು ಭವಿಷ್ಯ ಅಂತ ಕ್ಯಾರೆಕ್ಟರ್ ಬಿಟ್ಟಾಕಿ ಇವಾಗ ನೀವು ಹೇಳಿ, ಸುಳ್ಳು ಹೇಳ್ತೀರಾ?
ಇಲ್ಲ ಇಲ್ಲ, ಇಲ್ಲಿ ಏನು ಗೊತ್ತಾ, ನಾನು ಇವಾಗ ಇಂಟರ್ವ್ಯೂ ಯಾರ್ದು ಆಗ್ತಿರೋದು ಆ್ಯಕ್ಚುಲಿ ಇಂಟರ್ವ್ಯೂ ಆಗ್ತಿರೋದು ಭವಿಷ್ ಅವ್ರದ್ದು.
ಹೇಳ್ತೀರಾ? ಇಲ್ಲ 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 ಇಲ್ಲ. ಆಯ್ತು, ಹಾಯ್ ಎಲ್ಲರೂ ನಮಸ್ಕಾರ, ಫಸ್ಟ್ ಡೇ ಫಸ್ಟ್ ಶೋಗೆ ಸ್ವಾಗತ. ನಾನು ಭವಿಷ್. ಈಗ ನಮ್ಮ ಸುಜಯ್ ಅವರಿದ್ದಾರೆ, ಇಂಟರ್ವ್ಯೂ ಮಾಡ್ತೀವಿ. ಹೇಳಿ, ಸುಳ್ಳು ಹೇಳ್ತೀರಾ ಹೇಳಲ್ವಾ?
ಇಲ್ಲ, ನನಗೆ ನನಗೆ ಆ್ಯಕ್ಚುಲಿ ಆ ಥರದೊಂದು ಪಾತ್ರ ಕೊಟ್ಟಿರ್ತಿದ್ರೆ ಬಹುಶಃ ಮೋಸ್ಟ್ಲಿ ನಾನು ಹೇಳ್ತಾ ಇರಲಿಲ್ಲ. ಅದಾದಮೇಲೆ ಪಾತ್ರ ಸಿಕ್ಕಾದ್ಮೇಲಿಂದ
ಅಂದರೆ ಇವತ್ತಿನವರೆಗೂ ಹೇಳಲೇ ಇಲ್ಲ ನೀವು.
ಹೇಳ್ತೀನಿ, ಬಟ್ ಕ್ಯಾಮ್ರಾ ಮುಂದೆ ಹೇಳಿಲ್ಲ.
ಹಾಂ ಹಾಂ, ಸೇಮ್ ಸೇಮ್ ಟು you. ಇಲ್ಲ, ಭವಿಷ್ಯ ಕೂಡ ಅವಾಗವಾಗ ಹೇಳ್ತಾನೆ ಸುಳ್ಳು. ಯಾರು ಸುಳ್ಳು ಹೇಳ್ದೆ ಇರೋಕ್ಕಾಗತ್ತೆ? ಓಕೆ, ಈಗ ಫಾರ್ ಎಕ್ಸಾಂಪಲ್ ಇಲ್ಲೇ ಇಲ್ಲೇ ಯಾರೋ ಬೆಳಗ್ಗೆನೇ ಹೇಳಿದ್ದೀನಿ ನಾನು, ನನ್ನ ತಮ್ಮ ಕ್ಯಾರೆಕ್ಟರ್ ಫೋನ್ ಮಾಡ್ದೆ, ಬ್ರೋ ಎಲ್ಲಿದ್ದೀರಾ ಅಂತ.
ಹಾಂ,
ಒಂದು ಐದು ನಿಮಿಷ ಕಣೋ ಬಂದೆ ಅಂದೆ, ಹದಿನೈದು ನಿಮಿಷ ಆಯಿತು ನನ್ನ ಲೊಕೇಶನ್. ಅದು ಸುಳ್ಳೇ ಅಲ್ಲ.
ಕರೆಕ್ಟ್, ಹೇಳ್ತಾ ಇರ್ತೀರ.
ಸೊ ಹಾಗೆ ಸಣ್ಣ ಪುಟ್ಟ ಹೇಳ್ತಾ ಇರ್ತೀವಿ. ಹಾಂ, ಬಟ್ ಹರೀಶ್ಚಂದ್ರನ್ ಅಷ್ಟೆಲ್ಲ ಹೇಳಲ್ಲ.
ಹಾಂ ಹಾಂ,
ಹರೀಶ್ಚಂದ್ರ ಅವ್ನ ಪಕ್ಕ ಸುಳ್ಳು, ಅಂದರೆ ಸುಳ್ಳು ಅನ್ನೋದಕ್ಕಿಂತ ಹಾಂ ಹೌದು, ಡೆಫಿನೆಟ್ಲಿ ಹೇಳ್ಬೋದು, ಒಂದು ಮೂರು ನಾಲ್ಕು ಫ್ಲೋರ್ ಕಟ್ಬೋದು ಅಂತ ಹೇಳ್ಬೋದು.
ಸುಳ್ಳಲ್ಲೇ ಮನೆ ಕಟ್ಟೋದು.
ಸೊ ಬಟ್ ಭವಿಷ್ಯ ಅಷ್ಟು ಹೇಳಲ್ಲ.
ಕರೆಕ್ಟ್. ಸೊ ಹಾಗಾದ್ರೆ ಈಗ ಭವಿಷ್ಯ ಅವರು ನಮ್ಮ ಈ ಚಿಚ್ಚಾಟಲ್ಲಿ ಸುಳ್ಳು ಹೇಳಿದ್ದಾರೆ ಯಾವುದೋ ಒಂದು.
ಏ ಯಾವ್ದು ಎರಡು ಮೂರು ಹೇಳ್ದೆ, ಯಾವ್ದು ಅಂತ ಗೊತ್ತಾಗ್ತಿಲ್ಲ. ಇಲ್ಲ ಇಲ್ಲ ಇಲ್ಲ, ನಿಜನೇ ಹೇಳಿದ್ದೀನಿ.
ಎಸ್. ಸೊ ಈಗ ಆ್ಯಕ್ಚುಲಿ ಪೇರ್ ನಿಮಗೆ ಮಾತ್ರ ಇರೋದು ಈ ಒಂದು ಸೀರಿಯಲಲ್ಲಿ, ಅದ್ರ ಬಗ್ಗೆ ಎಷ್ಟು ಖುಷಿ ಇದೆ ನಿಮಗೆ?
ಹ್ಞೂ
Because ನಾಲ್ಕು ಜನ ಗಂಡು ಮಕ್ಳು ಇರೋದು, ಶಿಶಿರ್ ಅಂತ ದೊಡ್ಡ ಅಂದರೆ ಸೀನಿಯರ್ ಆ್ಯಕ್ಟರ್ ಇದ್ದಾರೆ ಆ್ಯಕ್ಚುಲಿ ಕಂಪ್ಯಾರಿಟಿವ್ಲಿ ನಿಮಗೆ ಪ್ರಾಜೆಕ್ಟ್ಸ್ ವೈಸ್ ಅವರು ಜಾಸ್ತಿ ಪ್ರಾಜೆಕ್ಟ್ಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಅವ್ರಿಗೆ ಲೀಡ್ ಇಲ್ಲ ಅಂದರೆ ಫಿಮೇಲ್ ಲೀಡ್ ಇಲ್ಲ, ನಿಮಗೆ ಪೇರ್ ಇದ್ದರೆ ಎಷ್ಟು ಖುಷಿ ಇದೆಯಾ?
ಏ ಅವ್ರಿಗೂ ಇದ್ದಾರೆ, ಇಲ್ಲ ಸಿ ಸಿ ಇಲ್ಲಿ ಅವ್ರಿಗೂ ಇದ್ದಾರೆ, ನನ್ನ ತಮ್ಮ ಕ್ಯಾರೆಕ್ಟರ್ ಮಾಡೋ ಇನ್ನೊಬ್ಬ ಅವನಿಗೂ ಇದ್ದಾರೆ. ಬಟ್ ಫಸ್ಟ್ ಮದುವೆ ಆಗಿ ಬರೋದು ನಾನು. ಸೊ ಇಲ್ಲಿ ನಾನು ಹೀರೋ, ಅವ್ರು ಹೀರೋ, ಆ ಥರದ್ದೆಲ್ಲ ಏನಿಲ್ಲ. ಪಾತ್ರ ಹೀರೋ, ಗಂಧದ ಗುಡಿ ಅನ್ನೋ ಮನೆ ಹೀರೋ, ಸೊ ಅಷ್ಟೇ. ಇಲ್ಲಿ ಯಾರ್ಯಾರು ಫ್ರೇಮಿಗೆ ಬರ್ತಾರೆ ಅವಾಗ ಅವ್ರವ್ರ ಹೀರೋ ಅಷ್ಟೇ.
ಓಕೆ,
ಸೊ ಹಾಗಾಗಿ ಫಸ್ಟ್ ಮದುವೆ ಆಗಿ ಬರೋದು ನಾನು.
ಹಾಂ,
ನನ್ನ ಪಾತ್ರ ಚೆನ್ನಾಗಿದೆ ಅನ್ನಿಸ್ತು.
ಓಕೆ,
ಎಲ್ರಿಗಿಂತ ಮುಂಚೆ ಮದುವೆ ಆಗಿ ಬರ್ತೀನಿ. ಆ್ಯಂಡ್ ಆಮೇಲೆ ಅಲ್ಲಿ ಏನೇನಾಗುತ್ತೆ, ಯಾಕಾಗುತ್ತೆ, ಹೆಂಗಾಗುತ್ತೆ, ನಾನು ಹೆಂಗೆ ಮದುವೆ ಆಗಿ ಬರ್ತೀನಿ ಅನ್ನೋದೆಲ್ಲ ಸ್ವಲ್ಪ ಅದು ಸೀರಿಯಲಲ್ಲೇ ನೋಡಿದ್ರೆ ಅದು ಬಿಟ್ಕೊಡ್ಬಾರ್ದು ಅಂತ ಹೇಳಿದ್ದಾರೆ ಚಾನಲ್ ಅವರು, ಹೇಳಿದ್ರೆ ಬೈತಾರೆ.
ಹಾಂ, ಹ್ಞೂ, ಓಕೆ ಓಕೆ, ಸರಿ ಸರಿ. ಸೊ ಹಾಗಾದರೆ ಭವಿಷ್ಯವರು ಸತ್ಯನೇ ಹೇಳ್ತೀನಿ ಅಂತ ನೀವು ಹೇಳಿದ್ರಿಂದ, ಅಂದರೆ ಕ್ಯಾಮ್ರಾ ಮುಂದೆ ಒಂದು ಪ್ರಶ್ನೆ. ಸೊ ಇದರಲ್ಲಿ ಏನು ಪೇಮೆಂಟ್, ಡೈಲಿ ಪೇಮೆಂಟ್ ಯಾವ ಥರ ಇದೆ ಭವಿಷ್ಯ ಅವ್ರಿಗೆ? ಅಂದರೆ ಐವತ್ತು ಸಾವಿರನ ದಾಟಿದೆಯಾ ಹೇಗೆ ಅಂತ?
ಇಲ್ಲ, ಏ ಒಂದು ಎರಡು ಮೂರು ಲಕ್ಷ ಕೊಡ್ಬೋದೇನಪ್ಪ. ಹಾಂ, ಹೆಂಗೆ ಕೇಳ್ತೀರ ನೋಡಿ. ಆ್ಯಕ್ಚುಲಿ ಏನು ಗೊತ್ತಾ, ನಾನು ಎಲ್ರಿಗೂ ಅದೇ ಹೇಳೋದು, ಒಬ್ಬ ಆರ್ಟಿಸ್ಟ್ಗೆ ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಕಂಪ್ನಿಲಿ ಕೆಲ್ಸಕ್ಕೆ ಹೋದರೆ ಇವ್ನಿಗೆ ಇಷ್ಟು ಕೊಡ್ತಾರೆ, D D E S I P F ಇಷ್ಟು ಕಟ್ ಮಾಡ್ತಾರೆ, ಅದೆಷ್ಟು ಕಟ್ ಮಾಡ್ತಾರೆ ಅಂತ ಹಿಂಗಿರುತ್ತಲ್ವಾ. ಸೊ ನಮ್ಮ ಆರ್ಟಿಸ್ಟ್ಗಳು ಹೆಂಗೆ ಅಂದರೆ ಪೇಮೆಂಟು, ನಾನು ಬಿಗಿನಿಂಗ್ ಒಂದು ಸಿನಿಮಾ ಅಂದರೆ ನಾನು ಇಂಡಸ್ಟ್ರಿಗೆ ಬಂದಿದ್ದ ಟೈಮು ಬಾಂಬೆ ಮಿಠಾಯಿ ಅಂತ ಒಂದು ಸಿನಿಮಾ ಬಂತು ಚಿಕ್ಕಣ್ಣ ಅವ್ರದ್ದು. ಆ ಸಿನಿಮಾದಲ್ಲಿ ನಾನು ಯಾವುದೋ ಹಿಂಗೆ ಸುಮ್ಮನೆ ಹಿಂಗೆ ಬಂದು ಹಿಂಗೆ ಹೋಗಿ ಬರೋ ಅಂತ ಹೋಗಿದ್ದೆ.
ಹ್ಞೂ ಹ್ಞೂ
ಅವತ್ತು ನೂರು ರೂಪಾಯಿ ಕೊಟ್ಟರು ನನಗೆ. ಅದು ನನಗೆ ಪೇಮೆಂಟು ಅಂತ ಕೊಟ್ಟರು ಆ್ಯಕ್ಚುಲಿ.
ಓಕೆ,
ಒಂದು ಸ್ವಲ್ಪ ದಿನ ಆದಮೇಲೆ ಗೊತ್ತಾಯ್ತು ಅದು ಕನ್ವೆನ್ಸ್ ಅಂತ, ಆಯಿತಾ.
ಕನ್ವೀನಿಯನ್ಸ್, ಹೌದು.
ಸೊ ಅಂದರೆ ಫಸ್ಟು ನೂರು ರೂಪಾಯಿ ತೊಗೊಂಡು ಬಂದೆ, ಇವತ್ತಿಗೆ ಅದು ನೂರಷ್ಟು ಜಾಸ್ತಿ ತೊಗೋತಾ ಇದ್ದೀನಿ ನಾನು, ಮೇ ಬಿ ನಂಗೆ ಗೊತ್ತಿಲ್ಲ.
ಹಾಂ, ಓಕೆ, ಹಾಂ, ಗೊತ್ತು.
ಅಂದರೆ ಹೇಳಿದ್ದು ಪಾತ್ರ.
ಹ್ಞೂ
ಯಾವತ್ತೇ ಆಗಲಿ ನಮ್ಗೆ ಇಷ್ಟಕ್ಕೆ ಇಷ್ಟು ಅಂತ ಇಲ್ಲ.
ಹ್ಮ್
ನಾವು ಒಂದೊಂದು ಪ್ರಾಜೆಕ್ಟ್ ಮಾಡಿಕೊಂಡು ನಮ್ಮ ಹೆಸರು ಹೆಂಗೆ ಮಾಡ್ಕೊಂಡು ಹೋಗ್ತೀವಿ ಹಂಗೆ ಕೊಡ್ತಾರೆ.
ಕರೆಕ್ಟ್.
ಆಬ್ವಿಯಸ್ಲಿ ನಾನು ನೂರು ರೂಪಾಯಿಂದ ಇವತ್ತಿಗೆ ಇಷ್ಟು ಇಷ್ಟು ತೊಗೋತೀನಿ, ಇಷ್ಟು ಪೇಮೆಂಟ್ ತೊಗೋತೀನಿ ಅಂತ ಹೇಳೋಕ್ಕಾಗಲ್ಲ. ಇಷ್ಟು ತೊಗೋತೀನಿ ಈಗ ನಾನು ಹೇಳ್ಬೋದು ನಿಮ್ಮ ಪೇಮೆಂಟ್ ನಾನು ಇಷ್ಟು ತೊಗೋತೀನಿ ಅಂತ.
ಹೌದು.
ನೆಕ್ಸ್ಟ್ ಪ್ರಾಜೆಕ್ಟ್ ನಾನು ಇಷ್ಟು ತೊಗೊಳಲ್ಲ, ಬೇರೆ ಇರುತ್ತೆ.
ಹ್ಮ್
ಬಟ್ ಆಡಿಯನ್ಸ್ ಮೈಂಡ್ಸೆಟ್ ಹೆಂಗಿರುತ್ತೆ ಅಂದರೆ, ಅಯ್ಯ ಅವ್ನಿಗೆ ಇಷ್ಟಂತೆ ಇಷ್ಟಂತೆ, ನಾನು ಅದಕ್ಕಿಂತ ಹತ್ರ ಜಾಸ್ತಿ ತೊಗೊಂಡ್ರು ಕೂಡ ಅವ್ರ ಮೈಂಡ್ಸೆಟ್ ಇಲ್ಲ ಅವ್ನಿಗೆ ಇಷ್ಟೇ ಅಂತೆ ಇಷ್ಟಂತೆ ಅಂತ ಇರ್ತಾರೆ. ಕೆಲವರು ನಾನು ತೊಗೊಳೋದಕ್ಕಿಂತ ಕಮ್ಮಿ ಮಾತಾಡ್ತಾರೆ, ಏನೋ ಒಂದು ಎರಡು ಮೂರು ಸಾವಿರ ರೂಪಾಯಿ ಕೊಡ್ತಾರಾ ಅಂತಾರೆ. ಸೊ ಖುಷಿ ಆಗುತ್ತೆ, ಹೌದು ಗುರು ಅಷ್ಟೇ ಕೊಡ್ತಾರೆ ಅಂದ್ಕೊಂಡು. ಅವ್ರವ್ರ ಅವ್ರವ್ರ ಯೋಚನೆಗಳದು. ಕೆಲವರು ಇಂಡಸ್ಟ್ರಿ ಸಿನಿಮಾ ಸೀರಿಯಲ್ ಅಂದರೆ ಏನು ಬೇಜಾನ್ ದುಡಿತಾನೆ ಗುರು ಅಂತಾರೆ. ಕೆಲವರು ಅಲ್ಲಿ ಏನು ಸಿಗುತ್ತೆ, ಅಲ್ಲೇನು ಹುಟ್ಟಲ್ಲ ಅಂತಾರೆ. ಅವ್ರವ್ರ ಮೈಂಡ್ಸೆಟ್ಟು. ಬಟ್ ನಾವು ತುಂಬ ಚೆನ್ನಾಗಿದ್ದೀವಿ, ತುಂಬ ಚೆನ್ನಾಗಿ ದುಡಿತಾ ಇದ್ದೀವಿ, ಎಲ್ಲ ಮಾಡ್ತಾ ಇದ್ದೀವಿ. ನೋಡೋಣ, ಇನ್ನು ಮುಂದೆ ಬೇಜಾರು ಮಾಡೋದಿದೆ.
ಕರೆಕ್ಟ್. ಸೊ ಈಗ ಬರೀ ಧಾರಾವಾಹಿಗಳು ಮಾತ್ರನ ಏಳೆಂಟು ಧಾರಾವಾಹಿ ಆಯಿತು ಆಲ್ಮೋಸ್ಟ್. ಸೊ ಸಿನಿಮಾ ಅಂದರೆ ದೊಡ್ಡ ಮಟ್ಟದಲ್ಲಿ ಹೀರೋ ಆಗಿ ಲಾಂಚ್ ಆಗೋ ಥರ ಪ್ರಯತ್ನಗಳೆಲ್ಲ ನಡೀತಾ ಇದೆ ಹೇಗೆ ಅಂತ?
ಈಗ ಇನ್ನೊಂದು ವಾರದಲ್ಲಿ ಒಂದು ಸಿನಿಮಾ ಶೂಟಿಂಗ್ ಇದೆ.
ಹ್ಮ್
ಸೊ ಅದು ಆದಮೇಲೆ ಹೇಳಬೇಕು.
ಓಕೆ.
ಇಷ್ಟು ದಿನ ಸೀರಿಯಲ್ಗಳಲ್ಲಿ ಮಾಡ್ತಾ ಬಂದೆ, ಸಿನಿಮಾಗಳಲ್ಲೂ ತುಂಬ ಒಂದು ನಾನು ಮಾಡಿದರೆ ಒಂದು ಐವತ್ತು ಅರವತ್ತು ಲಕ್ಷದಲ್ಲಿ ಸಿನಿಮಾ ಮಾಡಿದರೆ ಆಯಿತಾ, ಇಷ್ಟರಲ್ಲಿ ಒಂದು ಐದಾರು ಸಿನಿಮಾ ನಾನು ಮಾಡ್ತಿದ್ದೆ.
ಹ್ಮ್
ಅಂದರೆ ನನಗೆ ಐವ ಐವತ್ತು ಅರವತ್ತು ಲಕ್ಷ ಮ್ಯಾಟ್ರ್ ಅನ್ನೋದಕ್ಕಿಂತ ಅವ್ರು ಬಂದು ಎಕ್ಸ್ಪ್ಲೈನ್ ಮಾಡುವಾಗ ಅವ್ರ ರೀತಿ ಅವ್ರ ಮೈಂಡ್ಸೆಟ್ ಇದೆಯಲ್ಲ, ಏಯ್ ನಾನು ಕೆ ಪ್ರಶಾಂತ್ ನೀಲು, ಏಯ್ ನಾನು ರಾಜಮೌಳಿ, ಹಿಂಗೆ ಹೇಳೋರು.
ಹ್ಮ್
ನನಗೆ ಅದು ಬೇಡವಾಗಿತ್ತು. ಆ್ಯಂಡ್ ಇದನ್ನು ಮಾಡಿಬಿಟ್ರೆ ಸರ್ ಸಖತ್ತಾಗಿರುತ್ತೆ ಅನ್ನೋರು. ಬಟ್ ಅದು ಹೇಳುವಾಗ ನನಗೆ ಫೀಲ್ ಆಗಿ ಪರ್ಸ್ನಲಿ ನನಗೆ ಫೀಲ್ ಆಗ್ತಿರ್ಲಿಲ್ಲ. ಆ್ಯಂಡ್ ಆಮೇಲೆ ಅವ್ರು ಸಿನಿಮಾ ಮಾಡಿದ್ರೆ ರಿಲೀಸ್ ಮಾಡ್ತಾರೆ ಅನ್ನೋ ನಂಬಿಕೆ ಇರಲಿಲ್ಲ. ಹಾಗಾಗಿ ನಾನು ಯೋಚನೆ ಮಾಡ್ತಿದ್ದೆ, ಒಳ್ಳೆ ಟೀಮು, ಒಳ್ಳೆ ಕತೆ, ಇಲ್ಲ ಒಳ್ಳೆ ಡೈರೆಕ್ಟ್ರು ಯಾರಾದರೂ ಒಬ್ಬರು, ಅಟ್ಲೀಸ್ಟ್ ಎಲ್ಲರೂ ಹೊಸಬ್ರು ಅನ್ನೋದಕ್ಕಿಂತ ಯಾರಾದರೂ ಒಬ್ಬರು ಇದ್ದರೆ ನಾನು ಮಾಡ್ಬೋದು ಅನ್ನೋದು ಯೋಚನೆ ಮಾಡ್ತಿದ್ದೆ. ಹಾಗೆ ಮಾಡಂಗಿದ್ರೆ ನಾನು ಇಷ್ಟರಲ್ಲೂ ಒಂದು ಐದಾರು ಸಿನಿಮಾ ನಿಜವಾಗ್ಲೂ ಮಾಡ್ತಿದ್ದೆ. ಕಾಯ್ತಾ ಇದ್ದೆ. ಇವಾಗ ಒಂದು ಒಳ್ಳೆ ಡೈರೆಕ್ಟ್ರು, ಒಂದು ಒಳ್ಳೆ ಟೀಮು ಸಿಕ್ಕಿದೆ. ನೆಕ್ಸ್ಟ್ ವೀಕು ಶೂಟಿಂಗ್ ಇದೆ, ಅದನ್ನು ಮುಗಿಸ್ಕೊಂಬಂದ್ಮೇಲೆ ನಾನು ಹೇಳ್ತೀನಿ ಯಾವುದು ಅಂತ.
ಸೊ ವಿಶ್ವ ಮತ್ತು ಹರಿಶ್ಚಂದ್ರ ಯಾವುದು ಚಾಲೆಂಜಿಂಗ್ ಆಗಿತ್ತು, ಎಷ್ಟು ಡಿಫ್ರೆಂಟ್ ಇದೆ ಎರಡು ಕ್ಯಾರೆಕ್ಟರ್ಸ್?
ವಿಶ್ವನಷ್ಟು ಡೀಸೆಂಟು ಅಳುಮುಂಜಿನೂ ಭವಿಷ್ಯ ಅಲ್ಲ, ಹರಿಶ್ಚಂದ್ರನಷ್ಟು ಎಕ್ಸ್ಟ್ರಾವರ್ಟು ಸುಳ್ಳುಗಾರ, ಆಮೇಲೆ ಅಷ್ಟೊಂದು ಹುಡುಗಿರ್ನ ಪಟಾಯಿಸೋದು ಭವಿಷ್ಯ ಅಲ್ಲ.
ಓಕೆ. ಸುಳ್ಳುಗಾರ.
ಸೊ ಹಾಗಾಗಿ ಗುರು ಕ್ವಶನ್ ಮುಗಿಸ್ತೀನಿ, ಅರ್ಧ ಅರ್ಧ ಕೇಳ್ಬಿಡಲ್ಲಿ.
ಸೊ ಹಾಗಾದ್ರೆ ಭವಿಷ್ಯಗೂ ಅಂದ್ರೆ ಹರಿಶ್ಚಂದ್ರಗೂ ಜಾಸ್ತಿ ಇದೆಯಾ?
ಏನು ಗೊತ್ತಾ, ಅದು ಒಂಥರ ಚಾಲೆಂಜಿಂಗೆ, ಇದು ಒಂಥರ ಚಾಲೆಂಜಿಂಗೆ. ಆಬ್ವಿಯಸ್ಲಿ ಇಷ್ಟೊಂದು ಸುಳ್ಳು ಹೇಳು ಅಂದರೆ ಯಾರು ಹೇಳ್ತಾರೆ? ಒಂದು ಸ್ವಲ್ಪ ಹೇಳ್ತಾರೆ. ಅಷ್ಟೊಂದು ಮುಗ್ಧನಾಗಿ ನೀನು ಸೈಲೆಂಟಾಗಿರು ಅಂದರೆ ಯಾರು ಇರ್ತಾರೆ? ಯಾರೂ ಇರಲ್ಲ. ಸೊ ಹಾಗಾಗಿ ಎರಡೂ ಕೂಡ ಚಾಲೆಂಜಿಂಗ್ ಪಾತ್ರಗಳೇ. ಆವಾಗ ಅದನ್ನು ಮಾಡ್ತಾ ಒಂದು ಸ್ವಲ್ಪ ದಿನಕ್ಕೆ ಅದು ಸೆಟ್ ಆಗಿಬಿಟ್ಟಿತ್ತು. ಇವಾಗ ಇದನ್ನು ನಲ್ವತ್ತೈವತ್ತು ದಿನದಿಂದ ಶೂಟಿಂಗ್ ಮಾಡ್ತಾಯಿದ್ದೀವಿ. ಇವಾಗ ಇದು ಸೆಟ್ ಆಗಿಬಿಟ್ಟಿದೆ ಈ ಪಾತ್ರ.
ಎಂಡ್ ಆಫ್ the day ಆ ಪಾತ್ರದಲ್ಲಿ ಜನಗಳಿಗೆ ಇಷ್ಟ ಆಗಬೇಕು. Lakshmi ನಿವಾಸದಲ್ಲಿ ವಿಶ್ವ ಎಷ್ಟು ಇಷ್ಟ ಆಗಿದ್ನೋ ಹತ್ಕೊಂಡು ಹತ್ಕೊಂಡೇ ಅಷ್ಟು ಇಷ್ಟ ಆಗಿದ್ದಾನೆ. ಇಲ್ಲಿ ಎಲ್ಲರೂ ನಗ್ಸ್ತಾ ಅವನು ನಗ್ತಾ ಇನ್ನೆಷ್ಟು ಇಷ್ಟ ಆಗ್ಬೋದು ಅಷ್ಟೇ.
Thank you so much Bhavish ಅವರೇ. ಸೊ ಕೊನೆಗೂ ಅಂದರೆ ಭವಿಷ್ಯಗೂ ಮತ್ತು ಸತ್ಯ ಹರಿಶ್ಚಂದ್ರಗೂ ಸಾಕಷ್ಟು ಸಾಮ್ಯತೆ ಇದೆ ಅಂತ ಒಪ್ಕೊಂಡಿದ್ದೀರಾ, ಸುಳ್ಳು ಹೇಳೋ ವಿಷಯದಾಗಿರ್ಬೋದು ಮತ್ತು ಹುಡುಗಿರನ್ನ ಪಟಾಯಿಸೋ ವಿಷಯದಲ್ಲಿ.
ಹಾಂ ಹಾಂ ಆಮೇಲೆ First day first ಶೋಗೆ thank you.
So all the best, ಒಳ್ಳೇದಾಗಲಿ.
ಇಲ್ಲ, ಸಿಗೋಣ, ಖಂಡಿತ ಸಿಗೋಣ.
ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ, ಒಳ್ಳೇದಾಗಲಿ. Yes, thank you
ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ. ದಯವಿಟ್ಟು ರೀಚ್ ಮಾಡಿಸಿ. ಗಂಧದ ಗುಡಿ ಅಕ್ಟೋಬರ್ ಆರನೇ ತಾರೀಕಿಂದ ರಾತ್ರಿ ಎಂಟು ಗಂಟೆಗೆ ಟೆಲಿಕಾಸ್ಟ್ ಆಗ್ತಿದೆ. ಎಲ್ಲ ಒಳ್ಳೊಳ್ಳೆ ಆರ್ಟಿಸ್ಟ್ಗಳು, ಅವರಿಂದ ಪ್ರತಿದಿನ ಕಲ್ತ್ಕೊಂಡು, ಡೈರೆಕ್ಟ್ರು ಹೇಳೋದನ್ನ ಇಲ್ಲ ನಮ್ಮ ಇಂಪ್ರೂವೈಸೇಷನ್ಗಳನ್ನ ಪ್ರತಿದಿನ ಮಾಡಿಕೊಂಡು ಶುರು ಮಾಡಿದ್ದೀವಿ. ಒಂದು ಒಳ್ಳೆ ತಂಡ, ಒಳ್ಳೆ ಪ್ರೊಡಕ್ಷನ್ನು, ಒಳ್ಳೆ ಚಾನಲ್ಲು. ಸೊ ಹಾಗಾಗಿ ಸೀರಿಯಲ್ ತುಂಬ ಚೆನ್ನಾಗಿ ಬರುತ್ತೆ, ಜನಗಳಿಗೆ ಇಷ್ಟ ಆಗುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಮಾಡ್ತೇವೆ. ಪ್ರತಿ ಕೆಲಸ ಮಾಡುವಾಗ ಅದೇ ನಂಬಿಕೆ ಇಟ್ಕೊಂಡು ಮಾಡ್ತೀವಿ. ಇದಕ್ಕೊಂದು ಎಕ್ಸ್ಟ್ರಾ ಒಂದು ಪ್ಲಸ್ ಒನ್ ಅಂತ ಆ್ಯಡ್ ಮಾಡ್ಕೊಂಡು ಇನ್ನೂ ತುಂಬ ಎನರ್ಜಿ ಕೊಟ್ಟು ಕೆಲಸ ಮಾಡ್ತಾಯಿದ್ದೀವಿ. ನೋಡೋಣ, ದಯವಿಟ್ಟು ಎಲ್ಲ ಮಿಸ್ ಮಾಡದೆ ಶ್ರೀ ಗಂಧದ ಗುಡಿ ಅಕ್ಟೋಬರ್ ಆರನೇ ತಾರೀಕಿಂದ ರಾತ್ರಿ ಎಂಟು ಗಂಟೆಗೆ ಬರ್ತಾಯಿದೆ. ಎಲ್ಲರೂ ನೋಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ, ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಹಂಗೆ ನನಗೂ ಬಂದು comment hockey.
thank you so much, ಒಳ್ಳೇದಾಗಲಿ ನಿಮಗೆ.
Thank you, thank you so much.
S, so ಸ್ನೇಹಿತರೆ, ಇದಾಗಿತ್ತು ಭವಿಷ್ಯ ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.